ನಮಸ್ತೆ ಎಲ್ರಿಗೂ, ನಾನು ಶಾಲಿನಿ. ಎಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಾಗೆ ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೋಡಿ, ಇವತ್ತು ಹಬ್ಬ ಆಗಿರೋದ್ರಿಂದ ಹಬ್ಬದ ದಿನ ಎಲ್ಲ ಹೆಣ್ಮಕ್ಳು ಸೂಪರ್ ಫಾಸ್ಟಾಗಿರ್ತಾರೆ. ಹಾಗೆ ನಾವು ಇವತ್ತು ಸ್ವಲ್ಪ ಫಾಸ್ಟಾಗಿ ದೇವ್ರ ಪೂಜೆ ಎಲ್ಲ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಗ್ಯಾಸ್ಗೂ ನಾನು ಪೂಜೆ ಮಾಡ್ಕೊಂಡಿದ್ದೀನಿ. ಹಾಗೆ ಮನೆಯಲ್ಲಿರೋ ದೇವ್ರ ಫೋಟೋಗಳಿಗೆಲ್ಲ ಹೂ ಮುಡಿಸ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನೋಡಿ, ಇಲ್ಲೂ ನಾನು ಬಾಗಿಲೂ ಸಹ ಪೂಜೆ ಮಾಡಿಕೊಂಡು ಒಂದಿಷ್ಟು ಮನೆಗೆ ದೃಷ್ಟಿ ಆಗದೆ ಇರತಕ್ಕಂಥ ಯಾವೆಲ್ಲ ಒಂದಿಷ್ಟು ಸೈನ್ಗಳನ್ನ ನಮ್ಮ ಮನೆ ಮೇಲೆ ಬರೆದ್ರೆ ಆಗಲ್ವೋ ಆ ಥರ ನಾನು ಡೋರ್ಗೆ ಅದನ್ನು ಹಾಕ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಎಲ್ಲರೂ ನಮ್ಮ ಮನೆ ಕಡೆ ತಕ್ಷಣ ನೋಡಿದಾಗ ಅದ್ರ ಮೇಲೆ ದೃಷ್ಟಿ ಹೋಗ್ಬೇಕೆ ಹೊರತು ಮನೆ ಮೇಲ್ಗಡೆ ಹೋಗಬಾರ್ದು ಅನ್ನೋದಕ್ಕೋಸ್ಕರ ಇದನ್ನ ಹಾಕೊಂಡು, ಹಾಗೆ ಇದು ಒಂಥರ ಮನೆಗೆ ಅದೃಷ್ಟ ತರ್ತಕ್ಕಂಥ ಚಿಹ್ನೆಗಳಾಗಿದೆ, ಅದಕ್ಕೋಸ್ಕರ ನಾನು ಇದನ್ನು ಬಳಸ್ಕೊಂಡಿದ್ದೀನಿ. ಸೊ ಹಾಗೆ ಹೊಸ್ಲು ಪೂಜೆನೂ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಾನು ನಿಂಬೆ ಹಣ್ಣನ್ನು ಕುಯ್ದ್ಬಿಟ್ಟು ಆ ಕಡೆ ಈ ಕಡೆ ಹೊಸ್ಲಿಗೆ ಇಟ್ಕೊಂಡಿದ್ದೀನಿ. ಸೊ ಹೀಗೆ ನಿಂಬೆ ಹಣ್ಣನ್ನು ನಾವು ಕುಯ್ದು ಹೊಸ್ಲಿಗೆ ಡಾರ್ಕಾಗಿ ಕುಂಕುಮನ ಹಚ್ಚಿ ಇಡೋದ್ರಿಂದ ನಮ್ಮನೆಗೆ ಬರ್ತಕ್ಕಂಥ ನೆಗೆಟಿವಿಟಿ ಅಥವಾ ಏನಾದರೂ ದೃಷ್ಟಿ ಆಗಿದ್ರೆ ಅದು ಸಹ ಇಲ್ಲಿ ನಮಗೆ ಯಾವುದೇ ಥರ ದೃಷ್ಟಿ ಆಗಲಿಕ್ಕೆ ಆಗಲ್ಲ. ಸೊ ಇದೆಲ್ಲ ನಮ್ಮ ಪೂರ್ವಿಕರು ನಡೆಸಿರ್ತಕ್ಕಂಥ ಒಂದು ಸಂಪ್ರದಾಯ. ಸೊ ನನಗೆ ಇದರಲ್ಲೆಲ್ಲ ನಂಬಿಕೆ ಇದೆ, ಹಾಗಾಗಿ ನಾನು ಇದನ್ನು ಪಾಲಿಸಿದ್ದೀನಿ. ಸೊ ನಿಮಗೂ ಇದರಲ್ಲೆಲ್ಲ ನಂಬಿಕೆ ಇದ್ದರೆ ನೀವು ಇವತ್ತು ಅಮಾವಾಸ್ಯೆ, ಯುಗಾದಿ ಅಮಾವಾಸ್ಯೆ ಆಗಿರೋದ್ರಿಂದ ನೀವು ನಿಮ್ಮ ಮನೆ ಹೊಸ್ಲಿಗೆ ಈ ಥರ ನಿಂಬೆಹಣ್ಣ ಕುಯ್ದ್ಬಿಟ್ಟು ಅದಕ್ಕೆ ಒಂದಿಷ್ಟು ಡಾರ್ಕಾಗಿ ಕುಂಕುಮನ ಹಚ್ಚಿ ಆ ಕಡೆ ಒಂದು ಹೊಳಕೆ ಈ ಕಡೆ ಒಂದು ಹೊಳಕೆನ ಇಟ್ಕೋಬಹುದು. ಸೊ ಹಾಗೆ ನಾನಿಲ್ಲಿ ಪೂಜೆಗೆ ಗಂಧದ ಕಡ್ಡಿ ಹಚ್ಕೊಂಡಿದ್ದೀನಿ, ಸಾಂಬ್ರಾಣಿ ದೀಪ ಹಚ್ಚಿದ್ದೀನಿ, ಹಾಗೆ ಒಂದು ದೀಪನ ಹಚ್ಕೊಂಡಿದ್ದೀನಿ. ಈ ದೀಪನ ನಾನು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದೆ. ಸೊ ಏನಕ್ಕೆ ಅಂತ ಹೇಳಿದ್ರೆ ಇದು ಆಚೆ ಇರೋದ್ರಿಂದ ಜೋರಾಗಿ ಗಾಳಿ ಏನಾದರೂ ಬೀಸಿದಾಗ ದೀಪ ಪದೇ ಪದೇ ಕೆಟ್ಟೋಗುತ್ತೆ. ಸೊ ಅದಕ್ಕೋಸ್ಕರ ಈ ಥರ ಗ್ಲಾಸ್ದು ಮುಚ್ಚೋದಿರೋದ್ರಿಂದ ಎಷ್ಟೇ ಗಾಳಿ ಬಂದರೂ ಅಥವಾ ಮಳೆ ಬಂದರೂ ದೀಪ ಹಾರ್ದೇನೆ ಚೆನ್ನಾಗಿ ಉರಿಯುತ್ತೆ. ಸೊ ಅದಕ್ಕೋಸ್ಕರ. ಸೊ ಹಾಗೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇವತ್ತಿನ ನನ್ನ ರಂಗೋಲಿ ಈ ರೀತಿ ಇದೆ. ಸೊ ಇದರಲ್ಲೇ ನಾನು ವಿಶ್ ಮಾಡ್ತಾ ಇದ್ದೀನಿ, ಯಾರೆಲ್ಲ ರಂಗೋಲಿ ನೋಡ್ತಾ ಇದ್ದೀರೋ ಅವ್ರಿಗೆಲ್ಲ ಹ್ಯಾಪಿ ಯುಗಾದಿ. ಸೊ ಈ ರಂಗೋಲಿ ನಿಮಗೆ ಇಷ್ಟ ಆಗಿದ್ರೆ ಚೆನ್ನಾಗಿದೆ ಅಂತ ಒಂದು ಲೈಕ್ನ ಕೊಡಿ, ಹಾಗೆ ಕಮೆಂಟ್ ಸೆಷನಲ್ಲಿ ಕಮೆಂಟ್ ಮಾಡಿ. ಸೊ ಹಾಗೆ ಆಚೆ ಕಡೆಯಿಂದ ನೋಡಿದರೆ ನಮ್ಮ ಮನೆಯ ಔಟ್ಲುಕ್ಕು ಈ ಥರ ಕಾಣಿಸ್ತಾ ಇದೆ. ಸೊ ನೋಡಿ, ಯುಗಾದಿ ಸ್ಪೆಷಲ್ ಅಂತ ಹೇಳಿದ್ರೆ ಬರೀ ಬೇವು ಬೆಲ್ಲ ತಿನ್ನೋದು ಅಷ್ಟೇ ಅಲ್ಲ, ಸೊ ಎಣ್ಣೆ ಸ್ನಾನನೂ ಯುಗಾದಿ ಹಬ್ಬದಲ್ಲಿ ಒಂದು ಭಾಗನೇ. ಸೊ ವರ್ಷಕ್ಕೊಮ್ಮೆ ಆದರೂ ನಾವು ಎಣ್ಣೆ ಸ್ನಾನ ಮಾಡಬೇಕು ಅನ್ನೋದು ಈ ಒಂದು ಹಬ್ಬದ ವಿಶೇಷತೆ ಕೂಡ ಆಗಿರುತ್ತೆ. ಸೊ ಇವಾಗ ಯುಗಾದಿ ಸ್ಪೆಷಲ್ ಊಟ ಅಂತ ಹೇಳಿದ್ರೆ ಒಬ್ಬಿಟ್ಟು. ಸೊ ಒಬ್ಬಿಟ್ಟನ್ನ ಮಾಡೋದಕ್ಕೆ ಇಲ್ಲಿ ಬೇಳೆನ ಬೇಯಿಸ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಹಿಟ್ಟನ್ನು ಕಲಿಸ್ಕೊಂಡು ರೆಡಿ ಮಾಡ್ಕೊಳ್ಳೋಣ.
ನೋಡಿ, ಹಿಟ್ಟನ್ನು ಕಲಿಸ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಇವಾಗ ಏನು ತೊಟ್ಟೊಳಗೆ ಅಂತ ಕರಿತೀವಲ್ವ ನಾವು, ಆ ಥರ ತೊಟ್ಟೊಳಗೆ ಮಾಡ್ತಾಯಿದ್ರೆ ನಾವು ಈ ಒಂದು ಕಣಕ ಹಿಟ್ಟನ್ನು ತುಂಬ ತೆಳುವಾಗಿ ಕಲಿಸ್ಕೋಬೇಕು ಮತ್ತು ಜಾಸ್ತಿ ಎಣ್ಣೆ ಕಲಿಸ್ಕೋಬೇಕು. ನಾನಿಲ್ಲಿ ಕರ್ಗಡಬನ್ನ ಮಾಡ್ತಾ ಇರೋದ್ರಿಂದ ಸೊ ಹಿಟ್ಟನ್ನು ಇಷ್ಟು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಇವಾಗ ಬೇಳೆ ಬೆಂದೋಗಿದೆ. ಸೊ ಇದನ್ನು ಇವಾಗ ಬಸ್ಕೊಳ್ಳೋಣ. ಬಸ್ಕೊಳ್ಳೋಕೆ ಇಲ್ಲಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ, ಇದಕ್ಕೆ ಬಸ್ಕೊಳ್ಳೋಣ. ಸೊ ನೋಡಿ, ಇವಾಗ ಬಸ್ದು ಆಗಿದೆ. ಸೊ ಇವಾಗ ನಾನು ಬೆಲ್ಲನ ಚಚ್ಚಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಈ ಬೆಲ್ಲನ ಹಾಕೊಳ್ಳೋಣ. ಸೊ ಇವಾಗ ಬೆಲ್ಲ ಎಲ್ಲ ಕರಗ್ತಾ ಇದೆ. ಇವಾಗ ಸ್ವಲ್ಪ ಒಣ ಶುಂಠಿ, ಒಂದೆರಡು ಏಲಕ್ಕಿ, ಒಂದೆರಡು ಲವಂಗ ಹಾಕ್ಕೊತಿದ್ದೀನಿ. ಸೊ ಇವಾಗ ಬೇಳೆ ಬೆಂದಿದೆ ನೋಡಿ, ಬೆಲ್ಲ ಎಲ್ಲ ಕರಗಿ ಚೆನ್ನಾಗಿ ಬೆಂದಿದೆ ಇದು. ಸೊ ಇವಾಗ ಇದನ್ನು ಫ್ಲೇಮ್ ಆಫ್ ಮಾಡಿಕೊಂಡು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡೋಣ. ಬೇಳೆ ಎಲ್ಲ ತಣ್ಣಗಾಗೋಷ್ಟ್ರೊಳಗಡೆ ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಣ. ಸೊ ಈ ಸಾಂಬಾರಿಗೆ ಇಲ್ಲಿ ಫ್ರೈ ಮಾಡ್ಕೊಳ್ಳೋಕ್ಕೆ ಒಂದು ಗಡ್ಡೆಯಷ್ಟು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು 6ರಿಂದ 7 ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು ಒಂದು ದೊಡ್ಡದು 2 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಹಾಗೆ ಮಸಾಲೆ ನೋಡೋದಾದರೆ ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ ತೊಗೊಂಡಿದ್ದೀನಿ, ಒಂದು 3 ಇಂಚಷ್ಟು ಚಕ್ಕೆ ತೊಗೊಂಡಿದ್ದೀನಿ, ಒಂದು ಸ್ಟಾರ್ ಫ್ಲವರ್ ತೊಗೊಂಡಿದ್ದೀನಿ, ಒಂದು 4 ಲವಂಗ ತೊಗೊಂಡಿದ್ದೀನಿ, ಒಂದು ಏಲಕ್ಕಿ, ಹಾಗೆ ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಬೀಜ. ಸೊ ಇಲ್ಲಿ ನೋಡೋದಾದರೆ ಹೋಳಿಗೆ ಸಾಂಬಾರಿಗೆ ಮೀನ್ಸ್ ಹೋಳೆ ಕಟ್ಟು ಸಾಂಬಾರು ಅಂತ ಕರಿತೀವಿ. ಈ ಒಂದು ಹೋಳಿಗೆ ಕಟ್ಟು ಸಾಂಬಾರಿಗೆ ನಾವು ಸ್ವಲ್ಪ ಒಣಕೊಬ್ಬರಿನೂ ಹಾಕೊಳ್ಳೋದ್ರಿಂದ ರುಚಿ ಹೆಚ್ಚಾಗುತ್ತೆ. ಸೊ ಇಲ್ಲಿ ಒಂದು ಇಡಿಯಾಗುವಷ್ಟು ಕೊತ್ತಂಬರಿ ಸೊಪ್ಪನ್ನ ತೊಗೊಂಡಿದ್ದೀನಿ. ಆಗಲೇ ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿ, ಶುಂಠಿ, ಇದು ಹಸಿ ಶುಂಠಿ, ಹಾಗೆ ಸ್ವಲ್ಪ ಒಣ ಕೊಬ್ಬರಿನ ತೊಗೊಂಡಿದ್ದೀನಿ. ಸೊ ಇವಾಗ ಫ್ರೈ ಮಾಡೋಣ. ಸೊ ಇವಾಗ ಒಂದು ಕಡಾಯಿನ ಇಟ್ಕೊಂಡು ಇದಿಷ್ಟನ್ನು ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ಸ್ವಲ್ಪ ಘಮ ಬರೋವರೆಗೂ ಹುರ್ಕೊಂಡ್ರೆ ಸಾಕು. ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ಇದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಸೊ ಇವಾಗ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಸೊ ಒಣಮೆಣ್ಸಿನ್ಕಾಯಿನ ಆಮೇಲೆ ಹಾಕ್ಕೊಳ್ಳೋಣ, ಇಲ್ಲಾಂದರೆ ಘಾಟ್ ಆಗಿಬಿಡುತ್ತೆ. ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ಇವಾಗ ನಾವು ಏನು ಒಣಮೆಣ್ಸಿನ್ಕಾಯಿನ ಹಾಕೊಳ್ಳೋಣ. ಸೊ ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ನಾವು ಫ್ಲೇಮ್ನ ಆಫ್ ಮಾಡ್ಕೊಳ್ಳೋಣ. ಅದು ಇಲ್ಲಿ ತಾಪಕ್ಕೇ ಸ್ವಲ್ಪ ಬಿಸಿ ಆಗುತ್ತೆ. ಇವಾಗ ಏನು ಹುರಿದಿಟ್ಕೊಂಡಿದ್ವಲ್ಲ ಆ ಮಸಾಲೆ ಮತ್ತು ಇಲ್ಲಿ ಫ್ರೈ ಮಾಡ್ಕೊಂಡಿಟ್ಟಿರೋದು, ಹಾಗೆಯೇ ತೆಂಗಿನಕಾಯಿ ತುರಿ, ಹಸಿ ಶುಂಠಿ, ಕೊತ್ತಂಬರಿ ಸೊಪ್ಪು ಇದೆಲ್ಲನೂ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ಖಾರನ ರುಬ್ಕೊಂಡಿದ್ದೀನಿ. ಸೊ ಖಾರ ಇಷ್ಟು ಸಾಫ್ಟಾಗಿ ಮೀನ್ಸ್ ಇಷ್ಟು ನುಣ್ಣಗೆ ಖಾರನ ರುಬ್ಕೊಬೇಕು. ತರಿ ತರಿಯಾಗಿದ್ದರೆ ಸಾಂಬಾರು ಅಷ್ಟು ಚೆನ್ನಾಗಿ ಅನಿಸಲ್ಲ. ಸೊ ಹಾಗಾಗಿ ಇದನ್ನು ತುಂಬ ನಯಸ್ಸಾಗಿ ರುಬ್ಕೊಂಡಿದ್ದೀನಿ. ಇವಾಗ ಸಾಂಬಾರು ಮಾಡೋ ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಸೊ ಅದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ, ಹಾಗೆ ಒಂದು 4 ಒಣಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು. ಸೊ ಇವಾಗ ಇದಕ್ಕೆ ನಾವೇನು ಬೇಳೆನ ಬಸ್ದು ಇಟ್ಕೊಂಡಿದ್ದೀವಲ್ಲ ಆ ನೀರನ್ನ ಹಾಕ್ಕೊಳ್ಳೋಣ. ನೋಡಿ, ಈ ಬೇಳೆ ಕಟ್ಟನ್ನು ಚೆನ್ನಾಗಿ ಇದು ಕುದ ನಂತರದಲ್ಲಿ ನಾವು ಖಾರನ ರುಬ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಬೇಕು. ಸೊ ಇವಾಗ ಕುದೀತಾ ಇದೆ. ಈಗ ಸ್ವಲ್ಪ ಹುಣಸೆ ರಸನ ಹಾಕ್ಕೊಳ್ಳೋಣ. ಸೊ ಒಬ್ಬಿಟ್ಟು ಸಾರು ಅಂದರೆ ಹುಣಸೆ ರಸ ಹಾಕೋದ್ರಿಂದನೇ ರುಚಿ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ಹುಣಸೆ ರಸನ ಹಾಕ್ಕೊಂಡಿದ್ದೀನಿ. ನೋಡಿ, ಕಟ್ಟು ಚೆನ್ನಾಗಿ ಕುದೀತಾ ಇದೆ. ಈ ಸಮಯದಲ್ಲಿ ನಾವು ಏನು ಮಿಕ್ಸಿಗೆ ರುಬ್ಕೊಂಡಿದ್ವಲ್ಲ ಸಾಂಬಾರು ಅದನ್ನ ಹಾಕೊಳ್ಳೋಣ. ನೋಡಿ, ಒಬ್ಬಿಟ್ಟು ಸಾಂಬಾರು ಎಷ್ಟು ಘಮ ಘಮ ಅಂತ ಇದೆ ಅಂತ. ಸೊ ಇನ್ನೊಂದು ಒಬ್ಬಿಟ್ಟು ಸಾರಿಗೆ ಮೇಯ್ನ್ ಹಿಂಟ್ ಅಥವಾ ಟಿಪ್ಸ್ ಏನು ಅಂದರೆ, ತೆಂಗಿನಕಾಯಿ ಹಾಕೋದ್ರ ಬದಲಾಗಿ ತೆಂಗಿನಕಾಯಿಂದ ರಸ ಹಾಕೋದ್ರಿಂದ ಒಬ್ಬಿಟ್ಟು ಸಾರು ರುಚಿ ಇನ್ನೂ ಹೆಚ್ಚುತ್ತೆ. ನೋಡಿ, ಸಾಂಬಾರು ಇವಾಗ ರೆಡಿಯಾಗಿದೆ. ಸೊ ಬೇಳೆನೂ ತಣ್ಣಗಾಗಿದೆ. ಸೊ ಇವಾಗ ಹೂರ್ಣನ ರುಬ್ಕೊಂಬರೋಣ. ಇವಾಗ ಹೂರ್ಣನೂ ರುಬ್ಕೊಂಡು ರೆಡಿ ಆಯಿತು. ಸೊ ಇವಾಗ ಕರ್ಗಡ್ಡು ಮಾಡ್ಕೊಳ್ಳೋಕ್ಕೆ ಹಿಟ್ಟನ್ನು ನಾನು ಕಲಿಸ್ಕೊಂಡು ರೆಡಿ ಮಾಡ್ಕೊಂಡಿದ್ದೆ. ಸೊ ಅದು ಸಹ ಇವಾಗ ಚೆನ್ನಾಗಿ ನೆಂದಿದೆ ನೋಡಿ. ಸೊ ಇವಾಗ ಪುಟ್ ಪುಟಾಣಿಯಷ್ಟು ಬಿಲ್ಲೆಗಳನ್ನ ಮಾಡಿಕೊಂಡು ಚಿಕ್ಕ ಚಿಕ್ಕಕ್ಕೆ ನಾವು ಮುಚ್ಕೊಂಡು ಬರೋಣ. ನೋಡಿ, ಇಷ್ಟು ಪುಟಾಣಿ ಸೈಜಿಗೆ ನಾವು ಬಿಲ್ಲೆಗಳನ್ನ ಮಾಡ್ಕೊಂಡಿದ್ದೀನಿ. ಇವಾಗ ಇವಿಷ್ಟನ್ನು ಲಟ್ಟಿಸ್ಕೊಂಬರೋಣ ಬನ್ನಿ. ಇವಾಗ ಎಣ್ಣೆನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ನಾನು ಆವಾಗಲೇ ನಿಮ್ಗೆ ಏನು ಬಿಲ್ಲೆಗಳನ್ನ ತೋರಿಸಿದೆ ಅಲ್ವಾ, ಚಿಕ್ಕ ಚಿಕ್ಕ ಸೈಜ್ದು, ಅದನ್ನು ಈ ಸೈಜ್ಗೆ ನಾವು ಲಟ್ಟಿಸ್ಕೊಂಡ್ರೆ ಸಾಕು. ಹಾಗೆ ಏನು ಹೂರಣ ರುಬ್ಬಿಟ್ಕೊಂಡಿದ್ನ ಅದನ್ನು ಈ ಒಂದು ಎಲೆ ಸೈಜ್ಗೆ ಅದನ್ನು ನಾನು ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಹಾಗೆ ಇಲ್ಲಿ ಒಂದು ಸ್ವಲ್ಪ ಬಟ್ಟೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ. ಇದೇನಕ್ಕೆ ಅಂತ ಹೇಳ್ತೀನಿ. ಸೊ ನೋಡಿ, ಇವಾಗ ಈ ಎಲೆನ ಇದ್ರೊಳಗಡೆ ಸ್ವಲ್ಪ ಈಗ ಎತ್ಕೊಂಡು ಇಲ್ಲೇನು ನಾವು ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಉಂಡೆಗಳನ್ನ ಅದನ್ನು ಇದ್ರೊಳಗಡೆ ಇಟ್ಕೊಂಡು ಈ ಥರ ಪೇಸ್ಟ್ ಮಾಡಬೇಕು. ಸೊ ಇವಾಗ ತುಂಬಿಕೊಂಡೆಲ್ಲ ಆಗಿದೆ. ಸೊ ಇವಾಗ ಒಂದೊಂದನ್ನೇ ನಾವು ಎಣ್ಣೆಗೆ ಹಾಕೊಳ್ಳೋಣ. ಎಣ್ಣೆನೂ ಈ ಕಡೆ ಕಾದಿದೆ.
ಒಂದು ಕಡೆ ಬೆಂದಿದೆ. ಸೊ ಅದಕ್ಕೆ ಇದನ್ನು ಮತ್ತೊಂದು ಕಡೆಗೆ ಮಗಿಸ್ತಾ ಇದ್ದೀನಿ. ನೋಡಿ, ಇವಾಗ ಕರ್ಗಡುಬು ಹದವಾದ ಬಣ್ಣಕ್ಕೆ ಬಂದಿದೆ, ಅಂದರೆ ಗೋಲ್ಡನ್ ಬ್ರೌನ್ ಕಲರ್ಗೆ ಬಂದಿದೆ. ಈಗ ಇದು ಚೆನ್ನಾಗಿ ಕರೆದಿದೆ. ಸೊ ಈಗ ಇದನ್ನು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಫೈನಲಿ ನಮ್ಮ ಮನೇಲಿ ಒಬ್ಬಟ್ಟು ರೆಡಿಯಾಗಿದೆ. ಸೊ ಹಾಗೆ ಇಲ್ಲಿ ಅಮ್ಮ ಸ್ವಲ್ಪ ಸಂಡಿಗೆ ಚಕ್ಲಿ ಎಲ್ಲ ಮಾಡಿಕೊಟ್ಟಿದ್ರು, ಅವನು ಸಹ ಹಬ್ಬಕ್ಕಲ್ವಾ, ಸೊ ಕರಿತಾ ಇದ್ದೀನಿ. ಇದು ಅಮ್ಮ ಕೊಟ್ಟಿ ಸಂಡಿಗೆ. ಅವರು ಸಬ್ಬಕ್ಕಿ ಹಾಕಿರೋದ್ರಿಂದ ಸಂಡಿಗೆ ಇಷ್ಟು ಚೆನ್ನಾಗಿ ಹರಳುತ್ತಾ ಇದೆ. ಈಗ ಫೈನಲಿ ಚಂದ್ರ ಕಾಣಿಸ್ತಾ ಇದೆ. ಸೊ ಚಂದ್ರ ಕಾಣಿಸಿದ್ಮೇಲೆ ವಾಡಿಕೆಯಂತೆ ವಿಘ್ನೇಶ್ವರನ ಪೂಜೆ ಮಾಡಬೇಕು. ಬನ್ನಿ, ವಿಘ್ನೇಶ್ವರನ ಪೂಜೆ ಮಾಡೋಣ. ಟೌನಲ್ಲಿ ಸಗಣಿ ಸಿಗೋದು ಕಷ್ಟ, ಅದಕ್ಕೋಸ್ಕರ ನಾನು ಏನು ನಾವು ಅಡುಗೆಗೆ ಅರಿಶಿನ ಬಳಸ್ಕೊತೀವಿ, ಆ ಅರಿಶಿನದಲ್ಲೇ ವಿಘ್ನೇಶ್ವರನ ಮಾಡ್ಕೊಂಡಿದ್ದೀನಿ. ಹಾಗೆ ಬೇವು ಬೆಲ್ಲನ ಎಡೆಗೆ ಇಟ್ಕೊಂಡಿದ್ದೀನಿ. ಬನ್ನಿ ಪೂಜೆ ಮಾಡೋಣ. ಪೂಜೆ ಮಾಡ್ಕೊಂಡಿದ್ದೀನಿ. ಸೊ ಈ ಪೂಜೆನ ನಾವು ಏನು ಸೂರ್ಯನ ಕಲ್ಲು ಅಂತ ಮನೆ ಮುಂದ್ಗಡೆ ಹಳ್ಳಿಗಳಲ್ಲಿ ಕರಿತೀವಲ್ಲ, ಅದೇ ಥರ ಸೂರ್ಯನ ಕಲ್ಲಲ್ಲೇ ಪೂಜೆ ಮಾಡಬೇಕು.
ಇದೆಲ್ಲ ನಮ್ಮ ಮನೆ ಯುಗಾದಿ ಸಂಭ್ರಮ. Thank you.